ಕೋಲಾರ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೆಳ್ಳಂಬೆಳಗ್ಗೆ ಭೀಕರ ರಸ್ತೆ ಅಪಘಾತವೊಂದು ಸಂಭವಿಸಿದೆ. ತಿರುಪತಿಯಿಂದ ಬರ್ತಿದ್ದ ಆಂಧ್ರ ಸಾರಿಗೆ ಬಸ್ ಮತ್ತು ಲಾರಿ ನಡುವೆ ಒಂದು ಭೀಕರ ಅಪಘಾತ ಸಂಭವಿಸಿದ್ದು, ಅಪಘಾತದಲ್ಲಿ ನಾಲ್ವರು ಮರಣವನ್ನು ಅಪ್ಪಿದ್ದಾರೆ. ನಲವತ್ನಾಲ್ಕು ವರ್ಷದ ಕೇಶವರೆಡ್ಡಿ, ಇಪ್ಪತ್ತೊಂದು ವರ್ಷದ ತುಳಸಿ, ನಾಲ್ಕು ವರ್ಷದ ಪ್ರಣತಿ ಹಾಗೂ ಒಂದು ವರ್ಷದ ಮಗು ಸಾವನ್ನಪ್ಪಿದ್ದಾರೆ. ಆಂಧ್ರದಿಂದ ಬೆಂಗಳೂರಿಗೆ ಬರುತ್ತಿದ್ದಾಗ ಈ ಒಂದು ಆ, ಅಪಘಾತ ಸಂಭವಿಸಿದ್ದು, ಬಸ್ ಚಾಲಕ ನಿದ್ದೆ ಮಂಪರಿನಲ್ಲಿದ್ದು ಓವರ್ಟೇಕ್ ಮಾಡಲು ಹೋಗಿ ಹಿಂಬದಿಯಿಂದ ಲಾರಿಗೆ ಡಿಕ್ಕಿ ಸಂಭವಿಸಿದ ಪರಿಣಾಮ ಈ ಒಂದು ಅವಘಡ ಸಂಭವಿಸಿದೆ. ಇನ್ನು ಈ ಅವಘಡದಲ್ಲಿ ಸುಮಾರು ಹದಿನಾರಕ್ಕೂ ಹೆಚ್ಚು ಪ್ರಯಾಣಿಕರು ಗಾಯಗಳಾಗಿದ್ದು, ಸ್ಥಳೀಯ ಎಂವಿಜೆ ಆಸ್ಪತ್ರೆ ಹಾಗೂ ಸಿಲಿಕಾನ್ ಸಿಟಿಗೆ ದಾಖಲಿಸಲಾಗಿದೆ. ವಿಷಯ ತಿಳಿಯುತ್ತಿದ್ದಂತೆಯೇ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸಿ ಕೆ ಬಾಬಾರವರು ಹಾಗೂ ಹೊಸಕೋಟೆ ಪೊಲೀಸ್ ವೃತ್ತದ ಡಿವೈಎಸ್ಪಿ ಮಲ್ಲೇಶ್ ರವರು ಸ್ಥಳಕ್ಕಾಗಮಿಸಿ ಪರಿಶೀಲನೆಯನ್ನ ಕೈಗೊಂಡಿದ್ದಾರೆ.
ಈ ದಿವಸ ಬೆಳಿಗ್ಗೆ ಆ, ಒಂದು ಭೀಕರ ಅಪಘಾತ ಆಗಿದ್ದಿದೆ ನಮ್ಮ ಹೊಸಕೋಟೆಯಿಂದ ಒಂದು ಸೆವೆನ್ ಟು ಏಯ್ಟ್ ಕಿಲೋಮೀಟರ್ಸ್ ಸ್ಟ್ರೆಚಲ್ಲಿ ಈ ದಿವಸ ಬೆಳಿಗ್ಗೆ ಆ, ಒಂದು ಭೀಕರ ಅಪಘಾತ ಆಗಿದ್ದಿದೆ.
ಇನ್ನು ಈ ಪ್ರಕರಣ ಹೊಸಕೋಟೆ ಪೊಲೀಸ್ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಮ್ಮ ಹೊಸಕೋಟೆಯಿಂದ ಒಂದು ಸೆವೆನ್ ಟು ಏಯ್ಟ್ ಕಿಲೋಮೀಟರ್ಸ್ ಸ್ಟ್ರೆಚಲ್ಲಿ ಆ ಒಂದು A P S R T C bus ಮತ್ತು ಒಂದು ವೆಸ್ಟ್ ಬೆಂಗಾಲ್ ರಿಜಿಸ್ಟರ್ಡ್ ಒಂದು ಟ್ರಕ್ಕು ಬರ್ತಾ ಇತ್ತು. A P S R T C bus overtake ಟ್ರಕ್ಕಿಂದ overtake ಮಾಡಬೇಕಾದಾಗ ಆ ಕಡೆಯಿಂದ ಇದು ಟಚ್ ಆಗಿಬಿಟ್ಟು ಆಕ್ಸಿಡೆಂಟ್ ಆಗಿದ್ದಿದೆ. ಟೋಟಲಿ ಈ ಹಾಸ್ಪಿಟಲ್ಗೆ ಆಲ್ರೆಡಿ ನಾವು ವಿಸಿಟ್ ಮಾಡಿದ್ದೀವಿ. ಇಮಿಡಿಯೇಟ್ ಆಗಿ ಪೊಲೀಸ್ ಇಮಿಡಿಯೇಟ್ ಆಗಿ ಬಂದಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಇದು ಮಾಡಿದ್ದೀವಿ. All the people have been shifted. ಈ ಬಸ್ಸಲ್ಲಿ ಏನು ಒಂದಿಷ್ಟು ಜನ ಇತ್ತು, ಅದರೊಳಗಡೆ ಸ್ಪಾಟ್ ಡೆತ್ ಒಂದು ಇಬ್ಬರು ಇಮಿಡಿಯೇಟ್ ಆಗ್ತಾರೆ. ಆಮೇಲೆ ಇನ್ನೊಂದು ಥರ್ಡ್ ಡೆತ್ ಒಂದು ಮಗು ಇದೆ. ಅದು ಟೋಟಲ್ ಈಗ ಇಲ್ಲಿಯವರೆಗೆ ಮೂರು ಡೆತ್ ಆಗಿದ್ದಿದೆ. ಇನ್ನು ಇಬ್ಬರು ಕ್ರಿಟಿಕಲಿ ಇಂಜರ್ಡ್ ಇದ್ದಾರೆ. ಮತ್ತೆ ಮೇಜರ್ ಫ್ರ್ಯಾಕ್ಚರ್ಸ್ ಆಗಿರೋರು ಒಂದು ತ್ರೀ ಟು ಫೋರ್ ಮೆಂಬರ್ಸ್ ಇದ್ದಾರೆ. ಸೊ ಆಲ್ ಟುಗೆದರ್ ಒಂದು thirty plus people were there in the bus. ಅದಾದ ನಂತರ ಇಲ್ಲಿರುವಂಥ ಈ ಹಾಸ್ಪಿಟಲ್ ಏನಿದೆ, ಸಿಲಿಕಾನ್ ಸಿಟಿ ಹಾಸ್ಪಿಟಲಲ್ಲಿ ಎಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ. The team of doctors are doing their best. ಅದಾದ ನಂತರ ಫರ್ದರ್ ನೋಡ್ತೀವಿ ಏನೋ ಇದು ಆಗ್ತಾ ಇದೆ. ಬಟ್ ಆ್ಯಸ್ ಆಫ್ now ಇಷ್ಟು ಇನ್ಫಾರ್ಮೇಷನ್ ನಮಗೆ ಅವೈಲೇಬಲ್ ಇದೆ. So total three deaths, official confirmation is total three deaths. ಅದಾದ ನಂತರ ಇಬ್ಬರು ಕ್ರಿಟಿಕಲ್ ಇಂಜರ್ಡ್ ಇದ್ದಾರೆ ಮತ್ತು ಮೇಜರ್ ಫ್ರ್ಯಾಕ್ಚರ್ಸ್ ಆಗಿರೋರು ಒಂದು ತ್ರೀ ಟು ಫೋರ್ ಮೆಂಬರ್ಸ್ ಇದ್ದಾರೆ. ಓಕೆ.
Thank you.